ಎರಡು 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 ಸಾವಿರದ ಹತ್ತೊಂಬತ್ತರಂದು ಯುವತಿಯನ್ನು ಅಪಹರಿಸಿದ್ದ ಪ್ರಕರಣದಲ್ಲಿ ಐದು ಮಂದಿ ಆರೋಪಿಗಳಿಗೆ ನಾಲ್ಕು ವರ್ಷ ಕಠಿಣ ಶಿಕ್ಷೆ, ತೀವ್ರ ತೀರ್ಪು. ಮೂರು ಮಂದಿಗೆ ಇಪ್ಪತ್ತು ಸಾವಿರ ದಂಡ, ಎರಡು ಮಂದಿಗೆ ಮೂವತ್ತು ಸಾವಿರ ದಂಡ ವಿಧಿಸಿದ ಜಿಲ್ಲಾ ಸತ್ರ ನ್ಯಾಯಾಲಯ. ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಲಕ್ಷ್ಮೇಶ್ವರ: ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಎರಡರಂದು ಯುವತಿಯ ಅಪಹರಣದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಕ್ಷ್ಮೇಶ್ವರದ ಜಿಲ್ಲಾ ಸತ್ರ ನ್ಯಾಯಾಲಯ ಮಹತ್ವದ ತೀರ್ಪು ನೀಡಿದ್ದು, ಐದು ಮಂದಿ ಆರೋಪಿಗಳಿಗೆ ನಾಲ್ಕು ವರ್ಷಗಳ ಕಠಿಣ ಶಿಕ್ಷೆ ವಿಧಿಸಿದೆ. ಪ್ರಕರಣದ ಪ್ರಕಾರ, ಹೆಸರೂರಿನ ದುರ್ಗಪ್ಪ ಕೆಂಚಪ್ಪ ವಡ್ಡರ್ ತನ್ನೊಂದಿಗೆ ಇನ್ನು ನಾಲ್ಕು ಆರೋಪಿತರನ್ನು ಕರೆದುಕೊಂಡು ಬಿಳಿ ಬಣ್ಣದ ಕಾರಿನಲ್ಲಿ ಪೀಡಿತೆಯ ಮನೆಗೆ ಬಂದು ಖಾರದ ಪುಡಿಯನ್ನು ಕಣ್ಣಿಗೆ ಎರಚಿ ಹೊಡೆದು ಬೆದರಿಕೆ ಹಾಕಿ ಯುವತಿ ಸುಜಾತ ಅವರನ್ನು ಕಾರಿನಲ್ಲಿ ಎತ್ತಿಕೊಂಡು ಹೋಗಿದ್ದರು. ಈ ಪ್ರಕರಣದ ದೂರನ್ನು ಪೀಡಿತೆಯ ತಂದೆ ದಾಖಲಿಸಿದ್ದರು. ಅಭಿಯೋಗದ ವಿವರ: ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಂಖ್ಯೆ ಇಪ್ಪತ್ತೊಂದು ಬಾರ್ ಎರಡು ಸಾವಿರದ ಹತ್ತೊಂಬತ್ತು ಹಾಗೂ ಎಸ್ಸಿ ನಂಬರ್ ಮೂರು ಬಾರ್ ಎರಡು ಸಾವಿರದ ಹತ್ತೊಂಬತ್ತರಂತೆ ದಾಖಲಾಗಿತ್ತು. ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶ ಶ್ರೀ ರಾಜೇಶ್ವರ ಶೆಟ್ಟಿಯವರು ತೀರ್ಪು ನೀಡಿದರು. ಶಿಕ್ಷೆ ಪಡೆದ ಆರೋಪಿಗಳು: ದುರ್ಗಪ್ಪ ಕೆಂಚಪ್ಪ ವಡ್ಡರ್ ಹೆಸರೂರು, ಕರಿಬಸಪ್ಪ ಮುಖಗೌಡರ ವಡ್ಡರ್ ಗುಲಗಂಜಿಕೊಪ್ಪ, ಪುಟ್ಟಣ್ಣ ತಿಮ್ಮಣ್ಣ ವಡ್ಡರ್ ಸವಣೂರು, ನಿಂಗಪ್ಪ ಧರ್ಮಣ್ಣ ಶಿಗ್ಗಾವಿ ಹೆಸರೂರು, ಮಾಂತೇಶ್ ಬಸಪ್ಪ ಬಡಿಗೇರ್ ಸವಣೂರು. ತೀರ್ಪಿನ ವಿವರ: ಆರೋಪಿ ಒಂದರಿಂದ ಮೂರರ ತನಕ ನಾಲ್ಕು ವರ್ಷ ಕಠಿಣ ಶಿಕ್ಷೆ ಮತ್ತು ಪ್ರತ್ಯೇಕವಾಗಿ ಇಪ್ಪತ್ತು ಸಾವಿರ ದಂಡ. ಆರೋಪಿ ನಾಲ್ಕು ಮತ್ತು ಐದು ನಾಲ್ಕು ವರ್ಷ ಕಠಿಣ ಶಿಕ್ಷೆ ಮತ್ತು ಪ್ರತ್ಯೇಕವಾಗಿ ಮೂವತ್ತು ಸಾವಿರ ದಂಡ. ತನಿಖಾಧಿಕಾರಿಗಳು ಮತ್ತು ವಾದ: ಡಿಎಸ್ಪಿ ಶ್ರೀ ವಿಜಯ್ ಕುಮಾರ್ ತಳವಾರ ಮತ್ತು ಪಿಎಸ್ಐ ಶ್ರೀ ವಿಎಸ್ ಚೌಗುಲೆ ತನಿಖೆ ನಡೆಸಿದ್ದು, ಸರ್ಕಾರಿ ಅಭಿಯೋಜಕ ಎಂಬಿ ದೊಡ್ಡಗೌಡರ್ ಸಾಕ್ಷಿ ಪರಿಶೀಲನೆ ಮತ್ತು ವಾದ ಮಂಡನೆ ಮಾಡಿದ್ದಾರೆ. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ ನ್ಯೂಸ್.